ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಮೃದುವಾಗಿ ಮಾತನಾಡುವ ಪ್ರಿನ್ಸ್ ಎಂದು ಗುರುತಿಸಿಕೊಂಡು ನಂತರ ನಿನ್ನೊಂದಿಗೆ ಒಡನಾಟ ಆರಂಭಿಸಿದ್ದು. ಈಗ ಕ್ಲಿಯರ್ ಆಯ್ತಾ ಹೆಂಡತಿ ಎಂದವನ ಮಾತಿಗೆ ಹೌದೆನ್ನುವ ಐಕ್ಯ, ಹ್ಞೂ ತುಂಬ ಚೆನ್ನಾಗಿ ಕ್ಲಿಯರ್ ಆಯಿತು. ಅಕ್ಕ ತಮ್ಮ ಸೇರಿ ಚೆನ್ನಾಗೇ ಸ್ಕೆಚ್ ಹಾಕಿದ್ದೀರ ಬಿಡಿ. ಅವಳು ನನ್ನ ಭಾವನಿಗೋಸ್ಕರ ನಿನ್ನಂಥ ಸೈಕೋಗೆ ನನ್ನನ್ನು ಗಂಟು ಹಾಕುವ ಯೋಜನೆ ಮಾಡಿದ್ದಾಳೆ. ಹಾಗೆ ನೀನು ನಿನ್ನ ವೇಷಭೂಷಣಗಳನ್ನು ಬದಲಿಸಿಕೊಂಡು ನನ್ನನ್ನು ಒಲಿಸಿಕೊಳ್ಳುವ ನಾಟಕ ಮಾಡಿದ್ದೀಯ. ಇಬ್ಬರು ಗೆದ್ದಿದ್ದೀರ ಬಿಡ್ರೋ. ಅದರಲ್ಲೂ ಅವಳು ಸತ್ತಿದ್ದೇ ಒಳ್ಳೆಯದಾಯಿತು. ಇಲ್ಲವಾದರೆ ನನ್ನಂತೆ ಅದೆಷ್ಟು ಹೆಣ್ಣು ಮಕ್ಕಳ ಬದುಕನ್ನು ಬಲಿ ಕೊಡ್ತಾ ಇದ್ಲು ಗೊತ್ತಿಲ್ಲ ಎಂದು ರೋಷದಲ್ಲಿ ನುಡಿದರೆ, ಹಾಗೆಲ್ಲ ಯಾಕೆ ಹೇಳ್ತೀಯ ಹೆಂಡ್ತಿ, ನಿನ್ನನ್ನು ನನ್ನಷ್ಟು ಪ್ರೀತಿಸುವವರು ಯಾರಿದ್ದಾರೆ ಹೇಳು ಎಂದು ತಣ್ಣಗೆ ನಗುತ್ತಾನೆ ಶೌರ್ಯ. ಅವನ ನಗುವನ್ನು ಕಂಡು ಮತ್ತಷ್ಟು ಮುಖ ಬಿಗಿಯುವ ಐಕ್ಯ, ಪ್ರೀತಿ, ನಿನ್ನ ಪ್ರೀತಿಗಿಷ್ಟು ಬೆಂಕಿ ಹಾಕ, ಅದನ್ನು ಪ್ರೀತಿ ಅಂತ ಕರೆದು ಆ ಪದಕ್ಕೆ ಅವಮಾನ ಮಾಡಬೇಡ ಶೌರ್ಯ. ಬರೀ ವೇಷಭೂಷಣ ಸ್ಟೈಲ್ ಚೇಂಜ್ ಆದರೆ ಸಾಕ, ವ್ಯಕ್ತಿಯ ವ್ಯಕ್ತಿತ್ವ ಅನ್ನೋದು ತುಂಬ ಮುಖ್ಯ. ನಾನು ಪ್ರಿನ್ಸ್ ಎನ್ನುವ ನಿನ್ನನ್ನು ಪ್ರೀತಿಸಿದ್ದೆ ನಿನ್ನ ವ್ಯಕ್ತಿತ್ವದ ಬಗ್ಗೆ ತಿಳಿದ ನಂತರ. ಓಹ್ ಸಾರಿ, ಅದು ನಿನ್ನ ನಿಜವಾದ ವ್ಯಕ್ತಿತ್ವ ಅಲ್ವಲ್ಲ. ಆ ನಾಟಕವನ್ನು ನಂಬಿ ಪ್ರೀತಿಸಿದೆ ಗೊತ್ತಾ? ಆದರೆ ಆ ವಿಚಾರವಾಗಿ ನಿನಗೆ ಸ್ವಲ್ಪವೂ ಗಿಲ್ಟಿಲ್ವಲ್ಲ ಶೌರ್ಯ ಎಂದರೆ, ನೋಡೇ ಹೆಂಡತಿ, ವ್ಯಕ್ತಿತ್ವವನ್ನೆಲ್ಲ ಬದಲಾಯಿಸಿಕೊಳ್ಳೋದು ತುಂಬ ಕಷ್ಟ, ನಾಟಕ ಆಡೋದೇ ಸುಲಭ. ಆದರೂ ನಿನಗೋಸ್ಕರ ಈಗ ಚೇಂಜ್ ಆಗಬೇಕು ಅಂದರೆ ಆಗ್ತೀನಿ ಬಿಡು. ಏನೀಗ ಆಗೆಲ್ಲ ಸುಳ್ಳು ಹೇಳ್ದಂತೆ ನಾನು ನಿನ್ನೊಂದಿಗೆ ಬಹಳ ಮೃದುವಾಗಿ ಮಾತಾಡಬೇಕಾ, ಮೃದುವಾಗಿ ವರ್ತಿಸಬೇಕಾ, ಮಾತಿಗೆ ಮುಂಚೆ ಮುದ್ದಾಗಿ ನಗಬೇಕಾ, ಆಗಾಗ ಜೋಕ್ ಹೇಳಿ ನಿನ್ನನ್ನು ನಗಿಸಬೇಕಾ, ಮತ್ತು ಮೊದಲೆಲ್ಲ ಹೇಳಿದ ಸುಳ್ಳಿನಂತೆ ಅನಾಥಾಶ್ರಮಗಳಿಗೆ ಹೋಗಿ ಹಣವನ್ನು ಡೊನೇಟ್ ಮಾಡಬೇಕಾ ಹೆಂಡತಿ, ನಿರ್ಗತಿಕರಿಗೆ ಹಾಗೂ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕಾ? ಹೇಳು ಹೆಂಡತಿ, ಏನೇನು ಮಾಡಬೇಕು ಅಂತೀಯೋ ಎಲ್ಲನೂ ಮಾಡ್ತೀನಿ. ನಿನಗೆ ಹೇಗೆ ಇಷ್ಟನೋ ಹಾಗೇ ಇರ್ತೀನಿ. ಬಟ್ ನನಗೆ ನೀನು ಬೇಕು. ನೀನಿಲ್ಲದ ಲೈಫ್ನಲ್ಲಿ ಕಿಕ್ಕೇ ಇಲ್ಲ ಹೆಂಡತಿ. ಏನೋ ಒಂಥರ ಸಪ್ಪೆ ಸಪ್ಪೆ, ಪ್ರೀತಿಯೋ ದ್ವೇಷವೋ ಒಟ್ಟಿನಲ್ಲಿ ನೀನು ಜೊತೆಗಿರಬೇಕು. You know what ಹೆಂಡತಿ, ಈ prince, oh sorry not prince, ಈ ಶೌರ್ಯ ಬಯಸಿದ್ದನ್ನು ಪಡೆದೇ ಪಡೆಯುತ್ತಾನೆ. ಈ ವಿಚಾರದಲ್ಲಿ ನಾನು ನೀನೇ ಹೇಳುವಂತೆ ಒಂಥರ ಕೇಡಿ ಎಂದವನ ಮಾತಲ್ಲಿ ಹಠವೇ ತುಂಬಿ ತುಳುಕುತ್ತಿತ್ತು. ಆದರೆ ಅವಳಿಗಂತೂ ಮತ್ತೆ ಅವನ ಬಳಿ ಹೋಗುವ ಯಾವ ಇಚ್ಛೆಯೂ ಇರಲಿಲ್ಲ. ಅವನ ಪ್ರತಿಯಾಗಿ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದಾಳೆ ಹುಡುಗಿ. ಶೌರ್ಯ ಕೊಟ್ಟ ಕಾಟಗಳು, ಹಿಂಸೆಗಳು, ಮಾಡಿದ ಮೋಸ, ಅವಮಾನವನ್ನು ಮರೆಯಲಾಗದೆ ಒದ್ದಾಡುತ್ತಿದ್ದ ಹೆಣ್ಣಿಗೆ ಪ್ರಿನ್ಸ್ ಕೂಡ ಮೋಸವನ್ನೇ ಮಾಡಿದ್ದಾನೆ ಎಂದು ತಿಳಿದಾಗ ಸಣ್ಣ ಆಘಾತವೇನೂ ಆಗಿರಲಿಲ್ಲ.
ಹೇಳು ಹೆಂಡ್ತಿ, ನಾನು ಆಗ ಹೇಳಿದ ಸುಳ್ಳನ್ನೇ ಈಗ ಸತ್ಯ ಮಾಡಿದರೆ ನೀನು ನನ್ನ ಜೊತೆ ಬರ್ತೀಯಾ, ನನ್ನ ಮನೆಗೆ ಬರ್ತೀಯಾ ಎಂದವನು ಪ್ರಶ್ನಿಸಿದಾಗ, ಸುಳ್ಳನ್ನು ಸತ್ಯ ಮಾಡೋದು ದೊಡ್ಡ ವಿಚಾರವಲ್ಲ ಶೌರ್ಯ, ಅದರಂತೆ ನಡೆದುಕೊಳ್ಳುವುದು ದೊಡ್ಡ ವಿಚಾರ. ನೀನು ಹೋಗಿ ಅನಾಥಾಶ್ರಮಕ್ಕೆ ನಿರ್ಗತಿಕರಿಗೆ ಹಣದ ಸಹಾಯ ಮಾಡಬಹುದು ಅಷ್ಟೇ. ಅದು ಕೂಡ ಮನಸ್ಪೂರ್ವಕವಾಗಿ ನೀನು ಆ ಕೆಲಸಗಳನ್ನು ಮಾಡಲ್ಲ, ನನ್ನೆದುರು ತೋರಿಕೆಗೆ ಮಾಡ್ತೀಯ ಅಷ್ಟೇ. ಅದನ್ನು ಬದಿಗಿರಿಸಿದರೂ ನಿನ್ನ ವ್ಯಕ್ತಿತ್ವದ ಕಥೆ ಏನು, ನಿನ್ನ ಮಾನಸಿಕ ಸಮಸ್ಯೆಯ ಕಥೆ ಏನು ಎನ್ ಎನ್ನುತ್ತಿದ್ದ ಹೆಣ್ಣಿನ ಮಾತಿಗೆ ಕೋಪಿಸಿಕೊಂಡ ಶೌರ್ಯ, ಮಾನಸಿಕ ಸಮಸ್ಯೆ ಅಂದರೆ ನಾನೇನು ಮೆಂಟಲ್ ಅಲ್ಲ ಹೆಂಡ್ತಿ ಎನ್ನಲು, ನೀನು ಮೆಂಟಲ್ ಅಂತ ನಾನು ಹೇಳ್ತಾ ಇಲ್ಲ ಗುರು, ಮೆಂಟಲ್ಗಳನ್ನು ಹೇಗೋ ಸುಧಾರಿಸಬಹುದು, ಬಟ್ ನೀನು ದೊಡ್ಡ ಸೈಕೋ, ಪ್ಯೂರ್ ಸೈಕೋಪಾತ್ ನೀನು ಅಂತ ಹೇಳ್ತಾ ಇದ್ದೀನಿ. ಈ ರೀತಿಯ ಸೈಕೋಪಾತ್ ಯಾವಾಗ ಸೈಕೋ ಕಿಲ್ಲರ್ ಆಗಿ ಬದಲಾಗುತ್ತಾನೆ ಅಂತ ಹೇಳೋಕೆ ಆಗಲ್ಲ. ಈಗಾಗಲೇ ನೀನು ನನ್ನ ಮನಸ್ಸನ್ನು ಕೊಂದಾಗಿದೆ ಅಂದ ಮೇಲೆ ನೀನು ಕೂಡ ಕಿಲ್ಲರೇ. ಹಾಗಾಗಿ ನಿನ್ನಂತಹ ಸೈಕೋ ಕಿಲ್ಲರ್ ಜೊತೆಯಲ್ಲಿ ಬದುಕುವ ಇಚ್ಛೆ ನನಗಿಲ್ಲ. ನೀನು ಹೆದರಿಸಿದರೂ ಅಷ್ಟೇ, ಬೆದರಿಸಿದರೂ ಅಷ್ಟೇ, ಕೊನೆಗೆ ನನ್ನ ಕಾಲು ಹಿಡಿದು ಕಣ್ಣೀರು ಹಾಕಿದರೂ ಅಷ್ಟೇ, ಈ ಐಕ್ಯ ಚಂದ್ರನ್ ವಾಪಸ್ ನಿನ್ನ ಬದುಕಿಗೆ ಬರೋದಿಲ್ಲ. ಅದರಲ್ಲೂ ಪ್ರಿನ್ಸ್ನ ನಾಟಕದ ಬಗ್ಗೆ ತಿಳಿದ ನಂತರ ಸಾಧ್ಯವೇ ಇಲ್ಲ. ಅದೇನು ಮಾಡ್ತೀಯೋ ಮಾಡ್ಕೋ, ಈ ರೌಡಿ ಬೇಬಿ ಯಾವುದಕ್ಕೂ ಅಂಜುವುದಿಲ್ಲ. ಒಮ್ಮೊಮ್ಮೆ ಸ್ವಲ್ಪ ಎಮೋಷ್ನಲ್ ಆಗಿ ವೀಕ್ ಆಗಿಬಿಡ್ತೀನಿ, ಆದರೂ ಎಲ್ಲವನ್ನು ನಿಭಾಯಿಸುವಷ್ಟು ಗತ್ತಿ ಗಟ್ಟಿಗಿತ್ತಿ ನಾನು. ಒಂದೊಮ್ಮೆ ನಾನು ಗಂಡ ಮನೆ ಸಂಸಾರ ಅಂತ ಬದುಕಿದರೆ ಅದು ನನ್ನ ಭಾವ ಅಪ್ರಮೇಯ ನಾಯರ ಜೊತೆ ಮಾತ್ರವೇ. ನಿನ್ನ ಸಲುವಾಗಿ ನನ್ನ ಮನದ ಬಾಗಿಲಿಗೆ ಬೀಗ ಜಡಿದು ಬಹಳ ಸಮಯವಾಯಿತು ಎನ್ನುತ್ತಿದ್ದವಳನ್ನು ತಡೆಯುವಂತೆ, ಅಚ್ಚಚ್ಚೋ, ಇದೇನು ಹೆಂಡ್ತಿ ನೀನು ಹೀಗೆಲ್ಲ ಹೇಳ್ತಾ ಇದೀಯಾ? ಅದು ನನ್ನ ಬಗ್ಗೆ ಇಷ್ಟೆಲ್ಲ ತಿಳಿದ ನಂತರವೂ ನೀನು ಈ ರೀತಿ ನಿನ್ನ ಗುಟ್ಟು ಬಿಟ್ಟು ಕೊಟ್ಟರೆ ಬಹಳ ಡೇಂಜರ್ ಹೆಂಡ್ತಿ. ಆದರೆ ಯಾರಿಗೆ ಡೇಂಜರ್ ಅನ್ನೋದು ಕೂಡ ಮುಖ್ಯ ತಾನೇ ಎಂದು ನಗು ನಗುತ್ತಾ ಬಹಳ ತಾಳ್ಮೆಯಿಂದ ಮಾತನಾಡುತ್ತಾ ತಣ್ಣಗೆ ಎಚ್ಚರಿಕೆ ಕೊಡುತ್ತಾನೆ ಶೌರ್ಯ. ಅವನ ಎಚ್ಚರಿಕೆಯ ಸುಳಿವು ಸಿಕ್ಕರೂ ಎದೆಗುಂದದ ಐಕ್ಯ, ಗೊತ್ತಾಯಿತು ಬಿಡು, ನಿನ್ನ ಯೋಜನೆ ನನ್ನ ಕುಟುಂಬವನ್ನು ಮುಂದಿರಿಸಿಕೊಂಡು ನನ್ನನ್ನು ಮತ್ತೆ ಬಲವಂತವಾಗಿ ನಿನ್ನ ಜೊತೆಗಿರಿಸಿಕೊಳ್ಳುವುದು ತಾನೇ. ಬಟ್ ಶೌರ್ಯ, ಈ ಬಾರಿ ಆ ಯೋಜನೆ ನೆರವೇರಲ್ಲ ಬಿಡು. ನೀನು ನನ್ನ ಮನೆಯವರ ತಂಟೆಗೆ ಹೋದರೆ ಖಂಡಿತವಾಗಿಯೂ ನನ್ನ ಹೆಣವನ್ನೇ ನೋಡ್ತೀಯಾ. ನಾನು ಬದುಕಿರುವವರೆಗೂ ಅವರನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ನನ್ನ ಅಚ್ಚನಿಗೆ ಮಾತು ಕೊಟ್ಟಿದ್ದೆ. ಅದೇ ಕಾರಣಕ್ಕೆ ಮೊದಲು ಐಶು ಮದುವೆ ಆಗಬೇಕು ಅಂತ ಕಂಡೀಷನ್ ಹಾಕಿ ನಿನ್ನನ್ನು ಮದುವೆ ಆಗಿದ್ದು. ಆದರೆ ನಿನಗೆ ಅದೇ ಅಡ್ವಾಂಟೇಜ್ ಆಗಿ ಹೋಯಿತು. ಪ್ರತಿ ಬಾರಿ ನನಗೋಸ್ಕರ ತಾನೇ ನೀನು ಅವರಿಗೆ ನೋವು ಕೊಡೋದು. ಅದೇ ನಾನೇ ಸತ್ತು ಹೋದರೆ ನೀನು ಯಾರಿಗೆ ನೋವು ಕೊಡ್ತೀಯ ಶೌರ್ಯ? ಹೆಣದ ಜೊತೆ ಇರ್ತೀನಿ ಅಂದ್ಯಲ್ಲ, ಅದಕ್ಕೂ ಅವಕಾಶ ಕೊಡಲ್ಲ ನಾನು. ಹಠಕ್ಕೆ ನಿಂತರೆ ನನ್ನನ್ನು ಮೀರಿಸಲು ನಿನಗೂ ಆಗಲ್ಲ. ಅದಕ್ಕೆ ಇಷ್ಟು ದಿನ ನಾನೇ ಸೈಡ್ಗೆ ಹೋಗ್ತಾ ಇದ್ದೆ. ನಾನು ಸತ್ತರೆ ನನ್ನ ಮನೆಯವರು ಒಂದು ವಾರ ಕಣ್ಣೀರು ಹಾಕ್ತಾರೆ. ಕಿಟ್ಟು ಮಾತ್ರ ನನಗಾಗಿ ನಿಜವಾಗಿಯೂ ಅಳ್ತಾನೆ. ಅಮ್ಮ ಮತ್ತು ಐಶು ಎ ಟಿ ಎಂ ಮಿಷನ್ ನಿಂತು ಹೋಯಿತು ಅಂತ ಸ್ವಲ್ಪ ಬೇಸರ ಪಡ್ತಾರೆ ಅಷ್ಟೇ.
ಹಾಗೆ ಸಂದೇಶ್ ಮತ್ತು ಸ್ವೀಟಿ ಕೂಡ ಪ್ರಾಮಾಣಿಕವಾಗಿ ನೊಂದುಕೊಳ್ತಾರೆ. ಆದರೆ ನನ್ನ ಸಾವಿನಿಂದ ನಿಜವಾಗಿಯೂ ನೋವನುಭವಿಸುವವನು ನೀನೇ ಶೌರ್ಯ. ನಂಗೊತ್ತು, ನನ್ನ ಸಾವಿನಿಂದ ನಿಜವಾಗಿಯೂ ಅಳುವ ಕಂಗಾಲಾಗುವ ಏಕೈಕ ವ್ಯಕ್ತಿ ನೀನೇ. ನಿಂಗೆ ಶಿಕ್ಷೆ ಕೊಡುವ ಸಲುವಾಗಿ ನಾನು ಸಾಯಬೇಕು ಅಂದರೆ ಸಾಯೋಕ್ಕೂ ನಾನು ಸಿದ್ಧ. ಆದರೆ ನಿನ್ನ ಜೊತೆ ಮಾತ್ರ ಬರಲ್ಲ. ನಿನ್ನೊಂದಿಗಿನ ಬದುಕು ನನಗೆ ನರಕದ ಸಮಾನ. ನನ್ನನ್ನು ಒಲಿಸಿಕೊಳ್ಳುವುದು ನಿನ್ನ ಹಣೆಯಲ್ಲಿ ಬರ್ದಿಲ್ಲ ಬಿಡು. ನೀನು ಒರಟಾಗಿ ವರ್ತಿಸಿದರೆ, ಹಠ ಮಾಡುತ್ತಾ ದರ್ಪ ತೋರೋಕೆ ಬಂದರೆ ನನ್ನ ಹೆಣಕ್ಕೆ ನೀನೇ ಬಿಳಿ ಬಟ್ಟೆ ಹೊದಿಸಬೇಕು. And you know what Shaurya ಎಂದವಳು ಅವನದ್ದೇ ರೀತಿಯಲ್ಲಿ ರಾಗ ಎಳೆದು ಅವನು ತನ್ನತ್ತ ನೋಡಿದ ಕೂಡಲೇ, ನನ್ನ ಕುಟುಂಬ ನನ್ನ ವೀಕ್ನೆಸ್ ಎನ್ನುವುದು ನಿಂಗೆ ತಿಳಿದು ಹೋಗಿದೆ. ಹಾಗೆ ನಿನ್ನ ವೀಕ್ನೆಸ್ ನಾನೇ ಅನ್ನೋದು ನನಗೂ ತಿಳಿದು ಹೋಗಿದೆ. ಬೇರೆಯವರ ವೀಕ್ನೆಸ್ ಹಿಡಿದು ಆಟವಾಡುವುದು ಒಂಥರ ಚೆನ್ನಾಗಿದೆ. ಇನ್ನಾದರೂ ನಿನ್ನ ಹೀನ ಬುದ್ಧಿ ಬಿಟ್ಟು ಒಳ್ಳೆಯ ದಾರಿಯಲ್ಲಿ ಹೋಗು. ಹಾಗೆ ಯಾರಾದರೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಆಗಿ ಚೆನ್ನಾಗಿರು. ನಾನೀಗ ಮಲಗಬೇಕು, ನೀನು ಕೂಡ ಸುಮ್ಮನೆ ಬಿತ್ಕೋ. ಅದು ಬಿಟ್ಟು ಹೆಂಡ್ತಿ ಹೆಂಡ್ತಿ ಅಂತ ನನ್ನ ಜೀವ ತಿನ್ಬೇಡ. ನಾನು ನಿನ್ನ ಹೆಂಡತಿ ಪೋಸ್ಟ್ಗೆ ರಿಸೈನ್ ಮಾಡಿ, ಅಲ್ಲಲ್ಲ, ನಿನ್ನ ಹೆಂಡತಿ ಪೋಸ್ಟ್ನಿಂದ ನನ್ನನ್ನು ನೀನೇ ತೆಗೆದು ಹಾಕಿದ್ದೀಯ ಎಂದೆಲ್ಲ ಅವನಿಗೆ ಜೋರು ಮಾಡಿ ಮೈ ತುಂಬ ಬೆಡ್ಶೀಟ್ ಹೊದ್ದು ಮಲಗುತ್ತಾಳೆ ಐಕ್ಯ. ಶೌರ್ಯ ಮಾತ್ರ ಕೋಪದಲ್ಲೇ ಕುಳಿತಿದ್ದ. ಇನ್ನು ಹೇಗೆ ಇವಳನ್ನು ಮತ್ತೆ ನನ್ನ ಬದುಕಿಗೆ ಕರೆಯೋದು? ಬಲವಂತ ಮಾಡಿದರೆ ಬರಲ್ಲ, ಹೆದರಿಸಿದರೆ ನಾನೇ ಸಾಯ್ತೀನಿ ಅಂತಾಳೆ. ನೋನೋ, ನನ್ನ ಹೆಂಡತಿಗೆ ಸ್ವಲ್ಪವೂ ನೋ ನೋವಾಗಬಾರ್ದು. ಇನ್ನು ಹೇಗೆ? At any cost I want you ಹೆಂಡತಿ ಎಂದುಕೊಳ್ಳುವ ಹೊತ್ತಿಗೆ ಮತ್ತೆ ಪಿರಿ ಪಿರಿ ಮಳೆ ಶುರುವಾಗಿತ್ತು. ಅಯ್ಯೋ, ಈ ಅನಿಷ್ಟ ಮಳೆ ಈಗಲೇ ಬರಬೇಕಿತ್ತಾ? ಸ್ವಲ್ಪ ಬೆಳಗಾಗಿ ನಾವಿಲ್ಲಿಂದ ತೊಲಗಿದ ನಂತರ ಮಳೆ ಬಂದಿದ್ರೆ ಸಾಕಿತ್ತಲ್ಲ. ಕೃಷ್ಣ ಭಗವಾನ್, ಈ ಮಳೆ ಈಗಲೇ ನಿಂತು ಹೋಗುವ ಹಾಗೆ ವರ ಕೊಡಿ ಎಂದವಳು ಮನದಲ್ಲೇ ಹಲಬುವಾಗ ತುಟಿ ಸೊಟ್ಟ ಮಾಡಿ ವ್ಯಂಗ್ಯವಾಗಿ ನಗುತ್ತಾ, ಸ್ವಲ್ಪ ಹೊತ್ತಷ್ಟೇ ಹೆಂಡತಿ, ಚಳಿ ತಡೆಯೋಕಾಗದೆ ನೀನೇ ನನ್ನ ಹತ್ತಿರಕ್ಕೆ ಬರ್ತೀಯ ಎಂದುಕೊಂಡವನು ಬೇಕೆಂದೇ ಅದೇ ಬೆಡ್ಶೀಟ್ನೊಳಗೆ ನುಸುಳಿ ಅವಳನ್ನು ತಾಕುವಂತೆ ಮಲಗಿ, ಆಹಾ, ಮತ್ತೆ ಮಳೆ ಶುರುವಾಯಿತು. ಈ ಮಳೆಗೂ ನನ್ನ ಲವ್ಗೂ ಏನೋ ಒಂದು ರೀತಿಯ ಅವಿನಾಭಾವ ಸಂಬಂಧವಿದೆ. ಯಾಕಂದರೆ ನನ್ನ ಹೆಂಡತಿಯನ್ನು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ನೋಡಿದಾಗ ಹೀಗೆ ಮಳೆ ಬರ್ತಾಯಿತ್ತು. ಅವತ್ತು ಅವಳು ಬ್ರೌನ್ ಕಲರ್ ಕುರ್ತಾಗೆ ಲೈಟ್ ಬ್ಲೂ ಜೀನ್ಸ್ ಹಾಕಿದ್ಲು. Same curly hair, same dimple cheeks. ಮಳೆಯಲಿ ಜೊತೆಯಲಿ ಎನ್ನುತ್ತಾ ನಾವಿಬ್ಬರು ಒಟ್ಟಿಗೆ ಕೈ ಕೈ ಹಿಡಿದು ಓಡಾಡಿದ್ದು ಕೂಡ ಅವತ್ತೇ ಎಂದ ಕೂಡಲೇ ರಪ್ಪನೆ ಅವನ ಕಡೆ ತಿರುಗಿದ ಐಕ್ಯ, ಯಾರ ಬಗ್ಗೆ ಹೇಳ್ತಾ ಇದೀಯಾ ನೀನು ಎಂದು ಪ್ರಶ್ನಿಸಿದರೆ, ಬೇರೆಯವ್ರ ಬಗ್ಗೆ ನಾನು ಯಾಕೆ ಹೇಳಲಿ ಹೆಂಡ್ತಿ, ನಿನ್ನ ಬಗ್ಗೆಯೇ ಹೇಳ್ತಾ ಇರೋದು ಎಂದವನ ನಗುವನ್ನು ಕಂಡು ಹುಬ್ಬು ಬೆಸೆದ ಐಕ್ಯ, ಸುಳ್ಳು, ನಾನು ಯಾವತ್ತು ಬೆಂಗಳೂರಲ್ಲಿ ನಿನ್ನನ್ನು ನೋಡೇ ಇಲ್ಲ ಎಂದರೆ, ನೀನು ನನ್ನನ್ನು ನೋಡಿಲ್ಲ ಹೆಂಡ್ತಿ, ಆದರೆ ನಾನು ನಿನ್ನನ್ನು ನೋಡಿದ್ದೀನಲ್ಲ.
ನಾವಿಬ್ಬರು ಕೇರಳದಲ್ಲಿ ಫಸ್ಟ್ ಭೇಟಿಯಾದ ನಂತರ ಬೆಂಗಳೂರಿಗೆ ಬಂದ ನಾನು ಒಂದು ವಾರದ ನಂತರ ನಿನಗೆ ಕಾಲ್ ಮಾಡಿ ಮಾತಾಡಿದ್ದು ನೆನಪಿದ್ಯಾ? ಅದೇ ದಿನ ನೀನು ನನ್ನ ಅಕ್ಕ ಮತ್ತು ಸ್ವೀಟಿಯ ಜೊತೆಯಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ ನಿಂತಿದ್ದೆ. ನಾನು ಕೂಡ ನಿಮ್ಮ ಪಕ್ಕವೇ ನಿಂತಿದ್ದೆ. ಆದರೆ ಮೈತುಂಬ ಜಾಕೆಟ್ ಹಾಕಿ, ಕಣ್ಣಿಗೆ ಕಪ್ಪು ಕನ್ನಡಕ ಹಾಕಿ, ವಾಕಿಂಗ್ ಸ್ಟಿಕ್ ಹಿಡಿದು ಕುರುಡನಂತೆ ನಿಂತಿದ್ದೆ. ನಾನಲ್ಲಿ ನಿಂತಿರೋದು ಅಕ್ಕನಿಗೆ ಮಾತ್ರವೇ ಗೊತ್ತಿತ್ತು. ಚೆನ್ನಾಗಿ ಮಳೆ ಬೇರೆ ಬರ್ತಾ ಇತ್ತು. ವಾಹನಗಳು ಅಲ್ಪ ಸ್ವಲ್ಪ ಓಡಾಡ್ತಾ ಇತ್ತು. ನಾನು ನಿನ್ನ ಪಕ್ಕದಲ್ಲಿ ನಿಂತು ಒಂದೆರಡು ನಿಮಿಷ ನಿನ್ನ ಸಾನ್ನಿಧ್ಯವನ್ನು ಆಸ್ವಾದಿಸಿ ಕೊನೆಗೆ ನಿನ್ನೆದುರೇ ರಸ್ತೆಯನ್ನು ದಾಟಲು ಹೋದೆ. ತಕ್ಷಣ ನೀನು ನನ್ನ ಕೈ ಹಿಡಿದು ತಡೆಯುತ್ತಾ, ಅಯ್ಯೋ ಸರ್, ಮಳೆ ಬರ್ತಾ ಇದೆ, ವಾಹನಗಳು ಕೂಡ ಓಡಾಡ್ತಾ ಇದೆ, ನೀವು ನೋಡಿದರೆ ಈ ರೀತಿ ಹೋಗ್ತಾ ಇದ್ದೀರಲ್ಲ ಸರ್, ಯಾರ ಹತ್ತಿರವಾದರೂ ಸಹಾಯ ಕೇಳಬಹುದಿತ್ತಲ್ಲ, ನಾನೇ ನಿಮಗೆ ಸಹಾಯ ಮಾಡ್ತೀನಿ, ಎಲ್ಲಿಗೆ ಹೋಗಬೇಕು ಹೇಳಿ, ಆಟೋ ಹತ್ತಿಸುತ್ತೇನೆ ಅಂತ ನೀನು ಕೇಳಿದ ಕೂಡಲೇ ನನ್ನ ಹೊಟ್ಟೆಯೊಳಗೆಲ್ಲ ಖುಷಿಯ ಅಲೆಗಳು ಬುಗ್ಗೆ ಬುಗ್ಗೆಯಾಗಿ ಏಳುತ್ತಿತ್ತು ಹೆಂಡತಿ. ನನ್ನ ವಿಳಾಸ ನಿನ್ನ ಹೃದಯವೇ ಕಣೆ ಹುಡುಗಿ ಎಂದುಕೊಂಡ ನಾನು, ಇಲ್ಲ ಮೇಡಮ್, ಅದು ನಾನು ಇಲ್ಲೇ ಸಿಟಿಯಲ್ಲಿ ಏನನ್ನೋ ತೆಗೆದುಕೊಳ್ಬೇಕಿತ್ತು, ನಂತರವೇ ಮನೆಗೆ ಹೋಗೋದು, ಅದಕ್ಕಾಗಿಯೇ ಇಲ್ಲಿ ನಿಂತಿದ್ದೆ. ಸಾಧಾರಣವಾಗಿ ಒಂಟಿಯಾಗಿ ಓಡಾಡಿ ಅಭ್ಯಾಸವಿದೆ, ಈಗಲೂ ವಾಹನಗಳ ಶಬ್ದ ಕೇಳಲಿಲ್ಲವಷ್ಟೇ, ಅದಕ್ಕೆ ರಸ್ತೆ ದಾಟಲು ಬಂದೆ ಎಂದ ನನ್ನ ಕೈ ಹಿಡಿಯುತ್ತಾ ರಸ್ತೆ ದಾಟಿಸುವ ನೀನು, ಮಳೆಯ ಶಬ್ದದಲ್ಲಿ ನಿಮಗೆ ವಾಹನಗಳ ಶಬ್ದ ಕೇಳಿಲ್ಲ ಅನಿಸುತ್ತೆ ಸರ್, ಎಲ್ಲಿಗೆ ಹೋಗಬೇಕು, ಏನೇನು ತೆಗೆದುಕೊಳ್ಬೇಕು ಹೇಳಿ, ನಾನೇ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ ಅಂತ ಹೇಳ್ದೆ ಹೆಂಡ್ತಿ. ಆಮೇಲೆ ನಾವಿಬ್ಬರು ಮಳೆಯಲಿ ಜೊತೆಯಲಿ ಎಂದವನು ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ ಆ ಹೆಣ್ಣಿನ ಮುಖ ಮತ್ತಷ್ಟು ಪೆಚ್ಚಾಗಿ ಹೋಗಿತ್ತು. ಯಾಕಂದರೆ ಆ ಘಟನೆ ಅವಳಿಗೆ ಚೆನ್ನಾಗೇ ನೆನಪಿತ್ತು. ನೆನಪಿರುವಂತೆ ಮಾಡಿದ್ದು ಅದೇ ಕುರುಡನ ವೇಷದಲ್ಲಿದ್ದ ಈ ಹುಡುಗ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಬರೀ ಶೌರ್ಯ ಆಗಿದ್ದಾಗ ಮಾತ್ರ ಇವನು ಮೋಸ ಮಾಡಿಲ್ಲ. ಅವಳು ಯಾರನ್ನೋ ಸಾಯಿಸಿದ್ದಾಳೆ ಅಂತ ತಪ್ಪು ತಿಳ್ಕೊಂಡು ಅವಳಿಗೆ ಮೋಸ ಮಾಡಿಲ್ಲ. ಪ್ರಿನ್ಸ್ ಆಗಿಯೂ ಅವಳಿಗೆ ಮೋಸವನ್ನೇ ಮಾಡಿದ್ದಾನೆ. ಯಾಕಂದರೆ ಅವಳ ಮೊದಲ ಪ್ರೀತಿ ಪ್ರಿನ್ಸೇ ಆಗಿದ್ದಿದ್ದು. ಇವನಾದರೂ ಇವಳ ಮುಖ ನೋಡಿಕೊಂಡು ಆಗಾಗ ಮಾತನಾಡಿಸಿಕೊಂಡು ಲವ್ ಮಾಡಿದ್ದ. ಆದರೆ ಐಕ್ಯ ಪ್ರಿನ್ಸ್ ಎನ್ನುವ ವ್ಯಕ್ತಿಯ ಮುಖವನ್ನೇ ನೋಡದೆ ಪ್ರೀತಿಸಿ ಪ್ರೀತಿಯಲ್ಲಿ ಮೋಸ ಹೋಗಿದ್ದಾಳೆ. ಅತ್ತ ಶೌರ್ಯನಾಗಿಯೂ ಮೋಸ ಮಾಡಿದ, ಇತ್ತ ಪ್ರಿನ್ಸ್ ಆಗಿಯೂ ಮೋಸ ಮಾಡಿದ.